ಹೆಲೋ, ನಮಸ್ತೆ, welcome to Flavours and Food Prints. ಇವತ್ತು ನಾನು ಸೋರೆಕಾಯಿ ಸಾಂಬಾರು ಮಾಡ್ಕೊಳಕತ್ತಿದ್ದೆ ಮಧ್ಯಾಹ್ನದ ಲಂಚಿಗೆ. ಸೊ ಅದ್ರ ಜೊತೆಗೆ ಅಂದ್ಕೊಂಡೆ ಸರಿ ಇದನ್ನೂ ಒಂದು ಸರ್ತಿ ಶೂಟ್ ಮಾಡಿದ್ರೆ ಆಯ್ತು ಅಂಥೇಳಿ ಸ್ಟಾರ್ಟ್ ಮಾಡಿಬಿಟ್ನಿ. ಸೊ ಇದು ಸೋರೆಕಾಯಿ ಯೂಶ್ವಲಿ Lauki Lauki ಅಂತಾರಲ್ಲ ಅದ್ರ ಸಾಂಬಾರು. ನ ಇದನ್ನ ಈ ರೀತಿ ನಾನು ಇವಾಗೇನು ಈ ಸಾಂಬಾರು ಮಾಡ್ಕೊಳಕತ್ತೀನಲ್ಲ, ಇದೇ ರೀತಿ ನಾವು ಮಿಕ್ಸ್ ವೆಜಿಟೇಬಲ್ ಸಾಂಬಾರನ್ನು ಮಾಡ್ಕೊಳ್ಬೋದಾ. ಸದ್ಯಕ್ಕೆ ನಾನಿವಾಗ Lauki ಮತ್ತು ಒಂದು ಬದ್ನೆಕಾಯಿ ಅಷ್ಟೇ ತೊಗೊಂಡೇನಿ, ಮತ್ತು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ತೊಗೊಂಡು ಸಾರು ಮಾಡ್ಕೊಳಕತ್ತೀನಿ ಇವತ್ತಿನ ಲಂಚಿಗೆ. ಸೊ ಲಂ ಎಲ್ಲಕ್ಕಿಂತ ಮುಂಚೆ ಇಲ್ಲಿ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ ಒಗ್ಗರ್ಣೆಗೆ. ಆಮೇಲೆ ನಾನೇನು ಮಾಡೇನಿ, ಕುಕ್ಕರ್ ಒಳಗೆ ಬ್ಯಾಳೆನ ಆಲ್ರೆಡಿ ಕುದಿಸ್ಕೊಂಡು ಇಟ್ಕೊಂಡೆ. ತೊಗರಿಬೇಳೆ, ಒಂದು ಹಸ್ ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಎರಡು ಹಣ್ಣಾಗಿರೋ ಟೊಮ್ಯಾಟೊ ಎರಡೂ ಕುದಿಸ್ಕೊಂಡು ಇಟ್ಕೊಂಡ್ಬಿಟ್ಟೇನಿ. ಸೊ ಅಲ್ಲಿ ನೋಡಿರಿ, ಒಗ್ಗರ್ಣೆ ಸ್ಟಾರ್ಟ್ ಮಾಡೋಣ. ಒಗ್ಗರ್ಣೆಗೆ ಹಿಂಗು, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ನಾನು ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಹೆಂಚಿಟ್ಕೊಂಡೇನಲ್ಲ ಇದನ್ನೂ ಹಾಕ್ಕೊಂಡು ಒಗ್ಗರ್ಣೆ ಮಾಡ್ಕೊಂಡು ಬಿಡೋಣ. ಈ ಸಾಂಬಾರಿಗೆ ನಾನು ಬೆಳ್ಳುಳ್ಳಿನೂ ಯೂಸ್ ಮಾಡಾಕತ್ತೀನಿ, ಉಳ್ಳಾಗಡ್ಡಿನೂ ಯೂಸ್ ಮಾಡಾಕತ್ತೀನಿ. ಒಬ್ಬೊಬ್ರಿಗೆ ಬೆಳ್ಳುಳ್ಳಿ ಸೇರಂಗಿಲ್ಲ ಅಥವಾ ಉಳ್ಳಾಗಡ್ಡಿ ಸೇರಂಗಿಲ್ಲ, ಅವ್ರು ಎರಡರಾಗ ಯಾವುದಾದ್ರೂ ಒಂದು ಯೂಸ್ ಮಾಡ್ಕೊಳ್ಬೋದು. ಸೊ ನಾನು ಎರಡನ್ನೂ ಯೂಸ್ ಮಾಡ್ಕೊಳಕತ್ತೀನಿ. ಆಮೇಲೆ ತೊಗರಿಬೇಳೆ ಏನೈತಲ್ಲ, ನಾವು ಡೈಲಿ ಸಾರಿಗೆ ಯಾವ ರೀತಿ ಕುದಿಸ್ಕೊಳ್ತೇವಲ್ಲ ಮೂರು ವಿಸಿಲ್, ಅದೇ ರೀತಿ ಹಣ್ಣಗೆ ಕುದಿಸ್ಕೊಂಡೇನಿ. ಇಲ್ಲಿ ನೋಡ್ರಿ, ನಾನು ಹೆಚ್ಚಿಟ್ಕೊಂಡಿರೋದು ಹೆಚ್ಚಿಟ್ಕೊಂಡಿರೋ ಅಂಥ ಸೋರೆಕಾಯಿನ ಇವಾಗ ಈ ಒಗ್ಗರ್ಣೆಗೆ ಹಾಕ್ಕೊಳಕತ್ತೀನಿ. ಸೋರೆಕಾಯಿ ಒಂದು ಸ್ವಲ್ಪ ಅಂದ್ರೆ ಹಾರ್ಡ್ ಇರ್ತದಲ್ಲ ಅದ್ರ ಮೇಲಿನ ಸ್ಕಿನ್ನು, ಸೊ ಅದು ಸಾಫ್ಟ್ ಆಗಬೇಕಲ್ಲ, ಅದಕ್ಕೆ ನಾನು ಮೊದಲು ಒಗ್ಗರ್ಣೆ ಒಳಗೆ ಸೋರೆಕಾಯಿನ ನಾನು ಹಾಕ್ಕೊಳಕತ್ತೇನೆ. ಸೊ that ಅದು ಸೋರೆಕಾಯಿ ಒಗ್ಗರ್ಣೆ ಒಳಗನ ಸ್ವಲ್ಪ ಕರಿದು ಸಾಫ್ಟ್ ಆಗಲಿ ಅಂತ. ನೋಡ್ರಿ, ಈ ರೀತಿ ಇದನ್ನ ಸೋರೆಕಾಯಿ ನಾನು ಮೊದಲನ ಒಗ್ಗರ್ಣೆ ಒಳಗನ ಹಾಕ್ಕೊಳ್ತೀನಿ. ಈ ಸಾಂಬಾರಿಗೆ ನಾನು ಬದ್ನೆಕಾಯಿನೂ ಹಾಕ್ಕೊಳಕತ್ತೀನಿ, ಬಟ್ ನಾನು ಬದ್ನೆಕಾಯಿ ಆಮೇಲೆ ಆ್ಯಡ್ ಮಾಡ್ಕೊಳ್ತೇನೆ, ಯಾಕಂದ್ರೆ ಬದ್ನೆಕಾಯಿ ಭಾಳ ಬೇಗ ಸ್ಮೂತ್ ಆಗ್ತೈತಿ. ಇಲ್ಲಿ ನೋಡ್ರಿ, ಬ್ಯಾಳೆನೂ ಸರಿತಂಗೆ ಕುದ್ದೈತಿ. ಈ ರೀತಿ ನಾನು ಕುದಿಸ್ಕೊಂಡು ಇಟ್ಕೊಂಡೇನಿ. ಇವಾಗ ಇದು ಸೋರೆಕಾಯಿ ಸ್ವಲ್ಪ ಚಲೋ ತಂಗೆ ಫ್ರೈ ಆಗಲಿ. ಸೊ ಇದು ಯಾವುದೋ ವೆಜಿಟೇಬಲ್ ಸ್ವಲ್ಪ ಬೇಗ ಸಾಫ್ಟ್ ಆಗ್ಬೇಕಂದ್ರೆ ಅದಕ್ಕೆ ನಾವು ಸಾಲ್ಟ್ ಹಾಕಿದ್ವಂದ್ರೆ ಬೇಗ ಸಾಫ್ಟ್ ಆಗಿಬಿಡ್ತೈತಿ. ಸೊ ನಾನು ಇದಕ್ಕೆ ಇವಾಗ ಸಾಲ್ಟ್ ಹಾಕೇನಿ, ನಮ್ಮ ಸಾಂಬಾರಿಗೆ ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡೇನಿ. ಈಗ ಇದು ಸಾಫ್ಟ್ ಆಗಲಿ ಅಂಥೇಳಿ ಒಂದು ಸ್ವಲ್ಪ ಎತ್ತೇನು ಮಾಡೋಣ, ಸ್ಟೀಮ್ ಒಳಗೆ ಕುಕ್ ಕುಕ್ ಆಗಲಿ ಅಂಥೇಳಿ ಇದನ್ನ ಪ್ಲೇಟ್ ಮುಚ್ಚಿ ಒಂದು ಎರಡು ನಿಮಿಷ ಸೋರೆಕಾಯಿನ ಬೇಯಕ್ಕೆ ಬಿಡೋಣ. ಇಲ್ಲಿ ನೋಡ್ರಿ, ಹಾಂ ಸ್ವಲ್ಪ ಸಾಫ್ಟ್ ಆಗೈತಿ ಸೋರೆಕಾಯಿ ಇವಾಗ.
ಇದಕ್ಕೆ ನಾ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಇವಾಗ ನಮ್ಮ ಏನೇನು ಮಸಾಲಾಸ್ ಅದಾವಲ್ಲ ಅವ್ನ ಹಾಕ್ಕೊಂಬಿಡೋಣ. ಡ್ರೈ ಮಸಾಲಾಸ್, ಪೌಡರ್ ಮಸಾಲಾಸ್. ಮೊದ್ಲು ಅರ್ಶಿನದ ಪೌಡ್ರ್ ಹಾಕ್ಕೊಳಕತ್ತೀನಿ, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡರ್, ಆಮೇಲೆ ಜೊತೆಗೆ ಸಾಂಬಾರು ಮಸಾಲ. ಯಾವ ಸಾಂಬ್ ನಿಮ್ದು ಹೋಮ್ ಮೇಡ್ ಇದ್ದರೆ ಹೋಮ್ ಮೇಡ್, ಇಲ್ಲ ಅಂದ್ರೆ ನೀವು ರೆಡಿಮೇಡ್ ಇದ್ದರೆ ರೆಡಿಮೇಡ್ ಸಾಂಬಾರು ಮಸಾಲ. ಇಷ್ಟನ್ನು ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಪುಡಿನೂ ಹಾಕ್ಕೊಳ್ಳೋಣ. ಖಾರ ಪುಡಿ ಒಂದು ಸ್ವಲ್ಪ ನೋಡಿ ಹಾಕ್ಕೊಳ್ಳೋಣ, ಯಾಕಂದ್ರೆ ನಾನು ಬೇಳೆ ಏನು ಕುದಿಸ್ಕೊಂಡೇನಿಲ್ಲ, ಅದ್ರೊಳಗೆ ನಾನು ಎರಡು ಹಸಿರು ಮೆಣಸಿನ್ಕಾಯಿ ಹಾಕಿ ಕುದಿಸ್ಕೊಂಡೇನಿ. ಅವು ಏನು ಭಾಳ ಸ್ಪೈಸಿ ಇಲ್ಲ. ಸೊ ನಾನು ನೋಡಿ ಅದ್ರ ಪ್ರಕಾರ ಖಾರ ಪುಡಿ ಹಾಕ್ಕೊಳಕತ್ತೀನಿ. ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳೋಣ. ಬ್ಯಾಳೆ ಒಳಗೆ ನಾವು ಎರಡು ಮೆಣಸಿನ್ಕಾಯಿ, ಎರಡು ಟೊಮೆಟೊ ಹಾಕಿ ಕುದಿಸೇನಿ. ಸೊ ಇಲ್ಲಿ ನೋಡ್ರಿ, ಇದಕ್ಕೆ ಇವಾಗ ಸ್ವ ನಾನು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ತೇನೆ. ನೀರು ಹಾಕಿದ್ನ ಸ್ವಲ್ಪ ಕುದಿಯಾಕೆ ಬಿಡೋಣ. ಅವು ಸೋರೆಕಾಯಿ ಒಂದು ಸ್ವಲ್ಪ ಅದ್ರದ್ದೆಲ್ಲ ಫ್ಲೇವರ್ ನೀರೊಳಗೆ ಬರಲಿ, ಅದೊಂದು ಸ್ವಲ್ಪ ಸಾಫ್ಟ್ ಆಗಲಿ ಇನ್ನೂ ಸ್ವಲ್ಪ. ಸೊ ಇದ್ರಾಗ ನಾನು ಇವಾಗ ಬದ್ನಿಕಾಯಿನೂ ಆ್ಯಡ್ ಮಾಡ್ಕೊಂಬಿಡ್ತೀನಿ. ಇದಿನ್ನೂ ಏನು ಅಷ್ಟು ಕುದಿ ಬಂದಿಲ್ಲ, ಬದ್ನಿಕಾಯಿನೂ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಒಂದು ಹಸಿರು ಬದ್ನಿಕಾಯಿನ ಹಾಕ್ಕೊಳಕತ್ತೇನೆ. ಈ ಟೈಮ್ನಾಗ ನಾವು ಬೇರೆ ಯಾವುದಾದ್ರೂ ವೆಜಿಟೇಬಲ್ಸ್ ಇದ್ರೂ ಹಾಕ್ಕೊಳ್ಬೋದು. ನುಗ್ಗೆಕಾಯಿ, ಮೂಲಂಗಿ, ಕುಂಬಳಕಾಯಿ ಹಾಗೆಲ್ಲ ಹಾಕ್ಕೊಂಡ್ರೆ ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರು ಅದು ಮಸ್ತ್ ಆಗ್ತೈತಿ. ಬದ್ನಿಕಾಯಿ ನಾನು ಈ ಸ್ಟೆಪ್ ಒಳಗೆ ಹಾಕಾಕತ್ತೇನೆ, ಯಾಕಂದ್ರೆ ಬದ್ನಿಕಾಯಿ ಭಾಳ ಬೇಗ ಸಾಫ್ಟ್ ಆಗ್ತೈತಿ, ಫ್ಲೇವರ್ಸನ್ನು ಭಾಳ ಬೇಗ ಅಬ್ಸಾರ್ಬ್ ಮಾಡ್ಕೊಳ್ತೈತಿ. ಸೊ ನಾನು ಬದ್ನಿಕಾಯಿ ಇವಾಗ ಫೈನಲ್ ಇದು ಈಗ ಹಾಕಿದೆ. ಇವಾಗ ಇದೊಂದು ಸ್ವಲ್ಪ ಕುದೀಲಿ, ಚಲೋ ತಂಗೆ ಕುದೀಲಿ. ಬದ್ನಿಕಾಯಿ ಮತ್ತು ಸೋರೆಕಾಯಿ ಎರಡರದ್ದು ಫ್ಲೇವರ ಅದು ಬರಲಿ, ಬಿಡಲಿ ಅದೆರಡು ಚಲೋ ತಂಗಿ ಕುಕ್ ಆದ್ವಂದ್ರೆ ನಾವು ಇದಕ್ಕೀಗ ಏನು ಮಾಡೋಣ, ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡೇನಿ. ಟೊಮೆಟೊ ಭಾಳ ಏನು ಹುಳಿ ಇರಂಗಿಲ್ಲ, ಎರಡು ಹಾಕೀನಿ. ಅದು ಹೈಬ್ರಿಡ್ ಹೈಬ್ರಿಡ್ ಅನ್ನಂತಲೇ ಏನು ಅಷ್ಟು ಹುಳಿ ಇರಂಗಿಲ್ಲ. ಸೊ ನಾನು ಈ ಸಾಂಬಾರಿಗೆ ಹುಣಸೆ ಹಣ್ಣು ಒಂದು ಸ್ವಲ್ಪ ಒಂದು ಹಾಫ್ ಲಿಂಬೆ ಹಣ್ಣಿನ ಸೈಜ್ ಒಳಗೆ ನೆನೆ ಇಟ್ಕೊಂಡೇನಿ. ಆ ನೆನೆಸಿರೋದು ಹುಳಿನ ಇವಾಗ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡ್ರಿ, ಚಲೋ ತಂಗೆ ಕುದ್ದದಲ್ಲ ಇವಾಗ. ಸೊ ಅದಕ್ಕೆ ಇವಾಗ ನಾನು ಹುಣಸೆ ಹುಳಿನ ಆ್ಯಡ್ ಮಾಡ್ಕೊಳಕತ್ತೇನೆ. ಹುಳಿ, ಉಪ್ಪು, ಖಾರ ನಿಮ್ಮ ರುಚಿಗೆ ನೀವು ಯಾವ ರೀತಿ ನೀವು ಡೈಲಿ ಯೂಸ್ ಮಾಡ್ತೀರಿ ಅಷ್ಟು ನೀವು ನಿಮ್ಮ ಪ್ರಕಾರ ಹಾಕ್ಕೊಳ್ಬೋದಾ. ಸೊ ಹುಳಿ ಭಾಳ ಬೇಡ ಅನ್ನೋರು ಎರಡು ಟೊಮೆಟೊ ಅಷ್ಟು ಸಾಕು ಅನ್ನೋರು ಅಷ್ಟ್ರ ಮೇಲೆನ ಸ್ಕಿಪ್ ಮಾಡ್ಬೋದು, ಅಷ್ಟ್ರ ಮೇಲೆನ ಸ್ಕಿಪ್ ಮಾಡ್ಬೋದು. ಬಟ್ ನಾನು ಸ್ವಲ್ಪ ಇರೋ ಟೇಸ್ಟ್ ಚಲೋ ಬರ್ತೈತೆ ಅಂಥೇಳಿ ಹುಳಿ ಹಾಕ್ಕೊಳಕತ್ತೇನೆ. ಸೊ ಇವಾಗ ಕುದಿಸಿರೋ ಬೇಳೆ ಹಾಕ್ಕೊಂಡು ಇದನ್ನ ಚಲೋ ತಂಗೆ ಕುದಿಸ್ಕೊಳ್ಳೋಣ. ಒಂದು ಸತ ಚಲೋ ತಂಗೆ ಮಿಕ್ಸ್ ಮಾಡಿ ಕುದಿಸ್ಕೊಳ್ಳೋಣ. ಈ ಟೈಮ್ ನಾವು ಇದ್ರದ್ದು ಉಪ್ಪು ಖಾರ ಒಂದು ಸರ್ತಿ ನೀವು ಟೇಸ್ಟ್ ಮಾಡ್ಬೋದು. ಏನಾದರೂ ಹೆಚ್ಚು ಕಡಿಮೆ ಅನ್ಸುತ್ತಂದ್ರೆ ನೀವು ಅದನ್ನ ಕಡಿಮೆ ಅದು ಏನಾದರೂ ಇದ್ದರೆ ಆ್ಯಡ್ ಮಾಡ್ಕೊಳ್ಬೋದು. ಸ್ವಲ್ಪ ಎಕ್ಸ್ಟ್ರಾ ಉಪ್ಪು ಅಥವಾ ಒಂದು ಸ್ವಲ್ಪ ಖಾರ ಏನು ಬೇಕು ಅದನ್ನ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಬೋದು.
ಸೊ ಇಲ್ಲಿ ನೋಡ್ರಿ, ಚಲೋ ತಂಗೆ ಇದು ಒಂದು ಫೈವ್ ಮಿನಿಟ್ಸ್ ಕುದೀಲಿ, ಸೊ that ಅದು ಬದ್ನೆಕಾಯಿ ಮತ್ತು ಸೋರೆಕಾಯಿ ಒಳಗೆ ಇದು ಬ್ಯಾಳಿದು ಬ್ಯಾಳಿ ಎಲ್ಲ ಇದೆಲ್ಲ ಮಿಕ್ಸ್ ಆಗಲಿ, ಚಲೋ ತಂಗಿ ಎಲ್ಲನೂ ಅದ್ರ ಫ್ಲೇವರ್ಸ್ ಬಿಡಲಿ, ಎಲ್ಲನೂ ಅಬ್ಸಾರ್ಬ್ ಆಗಲಿ ಅಂಥೇಳಿ ಚಲೋ ತಂಗೆ ಕುದಿಸ್ಕೊಳ್ಳೋಣ. ಇಲ್ಲಿ ನೋಡ್ರಿ ಎಷ್ಟು ಚಲೋ ಕುದಿಯಾಕತ್ತದ. ಈಗ ಆಲ್ಮೋಸ್ಟ್ ಇದು ಕುದೀತಂದ್ರೆ ನಮ್ಮ ಸಾರು ಸಾಂಬಾರು ಆದಂಗನ. ಸೊ ನಾವು ಡೈಲಿ ನಮ್ಮ ಆಡು ಭಾಷೆ ಒಳಗೆ ಸಾರು ಸಾರು ಅಂದ್ರೆ ರೂಢ ಐತಿ. ಸೊ ನಮ್ಮ ಸೋರೆಕಾಯಿ ಸಾಂಬಾರು, ಸೋರೆಕಾಯಿ ಅಥವಾ ನಾನು ಬದ್ನೆಕಾಯಿ ಹಾಕೇನಿಲ್ಲ. ಸೊ ನಮ್ಮದು vegetable sambar ready to eat. Last ನಮ್ದು ಒಂದು ಈ ಸ್ಟೆಪ್ ಕೊತ್ತಂಬರಿ ಒಂದು ಕೊತ್ತಂಬರಿ ಎಷ್ಟು ಹೆಚ್ಚು ಹಾಕ್ತೀರಿ ಅಷ್ಟು ಚಲೋ. ಕೊತ್ತಂಬರಿ ಸಾಂಬಾರಿಗೆ ಎಷ್ಟು ಹಾಕ್ತೀವಲ್ಲ ಅದು ಅದ್ರ ಫ್ಲೇವರ್ ಭಾಳ ಬೆಸ್ಟ್ ಕೊಡ್ತೈತಿ. ಸೊ ನಾನು ಕೊತ್ತಂಬರಿ ಯಾವಾಗೂ ಸ್ಕಿಪ್ ಮಾಡೋಂಗಿಲ್ಲ, ಆದಷ್ಟು ಹೆಚ್ಚನ್ನ ಹಾಕ್ಕೊಳ್ತೀನಿ. ಇವತ್ತು ಸ್ವಲ್ಪ ಕಡಿಮೆ ಇತ್ತನ್ನಂತಲೇ ಕಡಿಮೆ ಹಾಕ್ಕೊಂಡೆ, ನೀವು ಹೆಚ್ಚಿಗೆನ ಹಾಕ್ಕೊಳ್ರಿ. ಇಲ್ಲಿ ನೋಡಿರಿ, ಬಿಸಿ ಬಿಸಿ ಅನ್ನ, ವೆಜಿಟೇಬಲ್ ಸಾಂಬಾರು. ಇದಕ್ಕೊಂದು ಸ್ವಲ್ಪ ಮೇಲಿಂದ ಬಿಸಿ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಮತ್ತು ಹಪ್ಪಳ, ಆಮೇಲೆ ಮಾವಿನಕಾಯಿ ಉಪ್ಪಿನಕಾಯಿ ಜೊತೆಗೆ ಇದನ್ನ ನಾವು ಅನ್ನ ಸಾರು ತಿಂದ್ರೆ ವಾವ್. ಸೊ ತಡಾ, thank you, bye.